ಇನ್ನು ರಾಜ್ಯದಲ್ಲಿ ಮಳೆರಾಯನ ಅಬ್ಬರ ಮುಂದುವರೆದಿದೆ. ಸರ್ಕಾರಿ ಕಚೇರಿ, ಮನೆಗಳಿಗೆಲ್ಲ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗ್ತಾ ಇದೆ. ನದಿ ಪಾತ್ರದ ಜನರಂತೂ ಆತಂಕದಲ್ಲೇ ನಿತ್ಯ ಕಾಲ ದೂಡುವಂತಾಗಿದೆ.
ಮನೆ ಅಂಗಳದಲ್ಲೂ ನೀರು, ಸರ್ಕಾರಿ ಕಚೇರಿಗಳು ಜಲಾವೃತ, ಸೇತುವೆಗಳು ಕಾಣ್ತಿಲ್ಲ, ರಸ್ತೆ ಸಂಪರ್ಕವಿಲ್ಲ. ನದಿಗಳ ನರ್ತನಕ್ಕೆ ಜನ ಜೀವನವೇ ಅಸ್ತವ್ಯಸ್ತವಾಗಿದೆ. ವರುಣಾರ್ಭಟಕ್ಕೆ ಸಾಲು ಸಾಲು ಅವಾಂತರಗಳಾಗಿವೆ. ಕೋಲಾರದಲ್ಲಿ ಮಳೆಯಬ್ಬರ, ಸವಾರರ ಪರದಾಟ. ಮುಂಗಾರು ಆರಂಭವಾಗಿ ತಿಂಗಳುಗಳೇ ಕಳೆದ್ರೂ ಚಿನ್ನದ ನಾಡು ಕೋಲಾರ ಜಿಲ್ಲೆಯ ಮೇಲೆ ವರುಣದೇವ ಕೃಪೆ ತೋರ್ಲಿಲ್ಲ. ನಿನ್ನೆ ಸಂಜೆ ಸುರಿದ ಧಾರಾಕಾರ ಮಳೆಗೆ ಕೋಲಾರದಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ಅರಹಳ್ಳಿ ಗೇಟ್ ಬಳಿ ಇರುವ ರೈಲ್ವೆ ಅಂಡರ್ ಪಾಸ್ ಜಲಾವೃತವಾಗಿತ್ತು.
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ double nine five double three two three one nine six.
Under ಪಾಸ್ನಲ್ಲಿ ಸರ್ಕಾರಿ ಬಸ್, ಕಾರು ಸವಾರರು ಪರದಾಡಿದ್ರು. ಇದರಿಂದ ಕೋಲಾರ ಚಿಕ್ಕಬಳ್ಳಾಪುರ ಮುಖ್ಯ ರಸ್ತೆಯಲ್ಲಿ ಸಂಚಾರ ಸಂಪೂರ್ಣ ಬಂದಾಗಿತ್ತು. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ, ಪೊಲೀಸರು ರೈಲ್ವೆ ಅಂಡರ್ ಪಾಸ್ನಲ್ಲಿದ್ದ ನೀರನ್ನ ಹೊರಹಾಕಲು ಹರಸಾಹಸ ಪಟ್ರು. ಸತತ ಪ್ರಯತ್ನದಿಂದ ನೀರನ್ನ ಹೊರಹಾಕಿ ಸರ್ಕಾರಿ ಬಸ್ ಹಾಗೂ ಕಾರನ್ನ ಹೊರತೆಗೆದ್ರು. ಅತ್ತ ಕೋಲಾರ ತಾಲೂಕು ಕಚೇರಿ ಆವರಣಕ್ಕೂ ಮಳೆ ನೀರು ನುಗ್ಗಿದೆ. ರೆಕಾರ್ಡ್ ರೂಮ್, ಸಬ್ ರಿಜಿಸ್ಟ್ರಾರ್ ಕಚೇರಿ ಆವರಣ ಜಲಾವೃತವಾಗಿದ್ದು, ಕಡತ, ಮಹತ್ವದ ದಾಖಲೆಗಳನ್ನ ಸಿಬ್ಬಂದಿ ಸುರಕ್ಷಿತ ಸ್ಥಳಕ್ಕೆ ಕೊಂಡೊಯ್ದಿದ್ದಾರೆ. ಯಾದಗಿರಿ ಜಿಲ್ಲೆಯಲ್ಲೂ ನಿನ್ನೆ ಸಂಜೆ ಭಾರೀ ಮಳೆ ಸುರಿದಿದೆ. ಇದರಿಂದ ಗುರುಮಠಕಲ್ ಪಟ್ಟಣದ ರಸ್ತೆಗಳು ಹೊಳೆಯಂತಾಗಿದ್ವು. ಇನ್ನು ಮಾರ್ಕೆಟ್ನಲ್ಲಿ ಅಂಗಡಿಗಳು ಜಲಾವೃತವಾಗಿದ್ದು, ನೀರು ಹೊರಹಾಕಲು ಅಂಗಡಿ ಮಾಲೀಕರು ಪರದಾಡಿದ್ರು. ಇನ್ನು ವೇದಗಂಗಾ ನದಿಯ ನೆರೆ ತಗ್ಗುತ್ತಿದ್ದಂತೆ ಮೊಸಳೆಗಳ ಕಾಟ ಶುರುವಾಗಿದೆ. ನಿಪ್ಪಾಣಿಯ ಹುಣ್ಣರಗಿ ಗ್ರಾಮಕ್ಕೆ ಮೊಸಳೆಗಳು ನುಗ್ಗುತ್ತಿದೆ. ವರುಣಾರ್ಭಟಕ್ಕೆ ಕಡೂರಿನಲ್ಲಿ ರಸ್ತೆ ಸಂಪೂರ್ಣ ಜಲಾವೃತ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರಿನಲ್ಲಿ ನಿನ್ನೆ ಧಾರಾಕಾರ ಮಳೆಯಾಗಿದೆ. ಇದರಿಂದ ಚಿಕ್ಕಮಗಳೂರು ಕಡೂರು ರಸ್ತೆ ಸಂಪೂರ್ಣ ಜಲಾವೃತವಾಗಿತ್ತು. ಮಂಡಿಯುದ್ದದ ನೀರಲ್ಲಿ ಸವಾರರು ಪರದಾಡಿದ್ರು.
ರೆಸಾರ್ಟ್ ನಿರ್ಮಾಣಕ್ಕೆ ಬ್ರೇಕ್, ನಾಲ್ವರ ವಿರುದ್ಧ ಎಫ್ಐಆರ್. ಪಶ್ಚಿಮ ಘಟ್ಟಗಳ ರಕ್ಷಣೆಗೆ ರಾಜ್ಯ ಸರ್ಕಾರ ಪಣ ತೊಟ್ಟಿದೆ. ರೆಸಾರ್ಟ್ ನಿರ್ಮಾಣಕ್ಕೆ ಬ್ರೇಕ್ ಹಾಕಿದೆ. ಮೂಡಿಗೆರೆ ತಾಲೂಕಿನ ಭೈರಪುರ ಹಾಗೂ ಉರುಬಗೆ ಗ್ರಾಮದಲ್ಲಿ ನಿರ್ಮಾಣವಾಗ್ತಿರೋ ರೆಸಾರ್ಟ್ ವಿರುದ್ಧ ಕ್ರಮಕ್ಕೆ ಆದೇಶಿಸಿ ಈಶ್ವರ್ ಖಂಡ್ರೆ ಪತ್ರ ಬರೆದಿದ್ರು. ಇದರ ಬೆನ್ನಲ್ಲೇ ಚಂದನ್ ಕಾಮತ್, ಮಾಧವಿ ಕಾಮತ್, ಎಸ್ ಕೆ ನಾಗೇಂದ್ರಗೌಡ, ಪವನ್ ವಿರುದ್ಧ ಮೂಡಿಗೆರೆ ಅರಣ್ಯ ಇಲಾಖೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ವಯನಾಡು ಶಿರೂರು ದುರಂತದ ಬಳಿಕ ಎಚ್ಚೆತ್ತುಕೊಂಡಿರುವ ಸರ್ಕಾರ ಅರಣ್ಯ ಪ್ರದೇಶ, ಪಶ್ಚಿಮ ಘಟ್ಟಗಳ ಸಾಲನ್ನು ಉಳಿಸಲು ಒತ್ತುವರಿ ತೆರವಿಗೆ ಆದೇಶ ನೀಡಿದೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಆಗುತ್ತೆ ನೋಡಬೇಕು. Bureau report, T V nine.